ನಮಸ್ಕಾರ ಸ್ನೇಹಿತರೆ, ಇವತ್ತು ಮಾಘಮಾಸ ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ. ಮಾಘಮಾಸ ಆಗಿರೋದ್ರಿಂದ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವ ಐತೆ. ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫಸ್ಟಿಗೆ ದೇವ್ರಿಗೆ ಹಾಕಿರೋ ಅಂಥ ನಿರ್ಮಾಲ್ಯ ಎಲ್ಲ ಅಂದರೆ ಹೂವು ಎಲ್ಲ ತೆಗ್ದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮುಂದೆಲ್ಲ ರಂಗೋಲಿ ಹಾಕಿ ಲಕ್ಷ್ಮೀ ನಡೋದಕ್ಕೆ ಒಂದು ಮಣೆ ಇಟ್ಟು ರಂಗೋಲಿ ಹಾಕಿ ಒಂದು ಪ್ಲೇಟಿಗೆ ಒಂದು 3 ಅಡಿಯಷ್ಟು ಅಕ್ಕಿ ಹಾಕಿ ಅದಕ್ಕೂ ಸ್ವಲ್ಪ ರಂಗೋಲಿ ಬಿಡಿಸ್ಕೊತಾ ಇದ್ದೀನಿ. ಒಂದು ಪದ್ಮ ಥರ ಹಾಕ್ಕೊತಾ ಇದ್ದೀನಿ ರಂಗೋಲಿನ. ಈ ರೀತಿ ರಂಗೋಲಿ ಹಾಕಿದಾದ್ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ ಕೂಡ ಹಾಕ್ಕೊಂಡು ಒಂದು ಕಳಸ ಇಡೋದಕ್ಕೆ ಒಂದು ಚೊಂಬಿಟ್ಕೊತೀನಿ. ಬೆಳ್ಳಿದಾಗಲಿ ಇಲ್ಲ ಹಿತ್ತಾಳೆದು ತಾಮ್ರ ಮೂರಲ್ಲಿ ಯಾವ್ದಾದ್ರು ನಡೀತೈತೆ. ಈ ರೀತಿ ನಾನು ಚೊಂಬಿಟ್ಕೊಂಡು ಇವಾಗ ಈ ಚೊಂಬು ಫುಲ್ಲು ಕಂಠದವರೆಗೂ ನೀರು ಇಟ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಹೂವು, ಒಂದು ಅಡಿಕೆ ಮತ್ತು ಒಂದು 5 ರೂಪಾಯಿ ಕಾಯಿನು ಇಲ್ಲ 1 ರೂಪಾಯಿ ಯಾವ್ದಾರು ಹಾಕಿದ್ರು ನಡೀತೈತೆ. ಒಂದು ಕಾಯಿನ ಹಾಕಬೇಕು. ಹಿತ್ತಾಳೆ ಕಾಯಿನ ಹಾಕಿದ್ರೆ ತುಂಬಾ ಒಳ್ಳೆಯದು. ಸ್ಟೀಲದ್ಕಿಂತ ಹಿತ್ತಾಳೆ ಕಾಯಿನ 5 ರೂಪಾಯಿದು, 10 ರೂಪಾಯಿದು, 20 ರೂಪಾಯಿದು ಕೂಡ ಇವಾಗ ಬರ್ತೈತೆ. ಅದನ್ನು ಹಾಕಿದ್ರು ತುಂಬ ಒಳ್ಳೆಯದು. ಎಲೆ ಕೂಡ ಇಟ್ಕೊಂಡು ಕಾಯಿಗೂ ಕೂಡ ಅರಿಶಿನ, ಕುಂಕುಮ ಎಲ್ಲ ಗಂಧ ಎಲ್ಲ ಹಚ್ಚಿದಾದ್ಮೇಲೆ ಈ ರೀತಿ ಕಳಸ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಕಳಸ ಎಲ್ಲ ರೆಡಿ ಮಾಡಿದಾದಮೇಲೆ ತುಳಸಿ ಗಿಡದ ಹತ್ರ ಹೋಗಿ ತುಳಸಿಗೂ ಮತ್ತು ಒಂದು ಚೊಂಬು ನೀರು ಹಾಕಿ ತುಳಸಿಗೂ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಹೂವು ಎಲ್ಲ ಹಾಕಿ ಒಂದು ಸ್ವಲ್ಪ ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕೂಡ ರಂಗೋಲಿ ಹಾಕ್ಕೊಂಡು ತುಳಸಿ ಪೂಜೆ ಕೂಡ ಮಾಡ್ಕೊತೀನಿ. ನಾವು ಯಾವುದೇ ಪೂಜೆ ಮಾಡೋದಕ್ಕಿಂತ ಮುಂಚೆ ಫಸ್ಟು ತುಳಸಿ ಪೂಜೆ ಮತ್ತು ಹೊಸ್ಲು ಪೂಜೆ ಮಾಡೇ ಬೇರೆ ಪೂಜೆ ಮಾಡಬೇಕಾಗುತ್ತೆ. ಈ ರೀತಿ ತುಳಸಿ ಪೂಜೆನೂ ಮಾಡ್ಕೊಂಡಿದ್ದೀನಿ. ಮತ್ತು ಅಲ್ಲಿ ರಂಗೋಲಿ ಹಾಕಿದ ಹತ್ರನೂ ಸ್ವಲ್ಪ ಹೂವು, ಅರಿಶಿನ, ಕುಂಕುಮ ಎಲ್ಲ ಹಾಕಿ ಸ್ವಲ್ಪ ಅಲ್ಲಿಗೂ ಕೂಡ ಒಂದು ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಹೊಸ್ಲ ಹತ್ರ ಬಂದು ಕೂಡ ಪೂಜೆ ಮಾಡ್ಕೊತೀನಿ. ತುಳಸಿ ಪೂಜೆ ಮಾಡಿದಾದಮೇಲೆ ಸೂರ್ಯನ ಕೂಡ ನಮಸ್ಕಾರ ಮಾಡಬೇಕಾಗುತ್ತೆ. ಇವತ್ತು ಅಷ್ಟು ನಾನು ಬೆಳಗ್ಗೆ ಬೇಗನೆ ಮಾಡಿದೆ, ಒಂದು 6:15 ಪೂಜೆ. ಸೂರ್ಯ ಕೂಡ ಬಂದಿದ್ದಿಲ್ಲ. ಈಗ ಹೊಸ್ಲು ಪೂಜೆ ಮಾಡ್ಕೊತಾ ಇದ್ದೀನಿ. ತುಳಸಿ ಪೂಜೆ ಆಗಿದ್ದಕ್ಕೆ ಬಂದಮೇಲೆ ಹೊಸ್ಲು ಪೂಜೆ ಮಾಡಿ ಈ ರೀತಿ ಹೊಸ್ಲಿಗೆ ಅರಿಶಿನ, ಕುಂಕುಮ, ರಂಗೋಲಿ ಎಲ್ಲ ಹಾಕಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದಾದಮೇಲೆ ಒಳಗಡೆ ದೇವ್ರ ಮನೆ ಕೂಡ ಬಂದು ದೇವ್ರ ಮನೆ ಎಲ್ಲ ಫಸ್ಟೇ ಕ್ಲೀನ್ ಮಾಡ್ಕೊಂಡಿದ್ದೆ. ರಂಗೋಲಿ ಹಾಕಿ ಹೂವೆಲ್ಲ ಹಾಕಿ ಅಲಂಕಾರ ಕೂಡ ಮಾಡ್ಕೊಂಡಿದ್ದೆ. ಇವಾಗ ಮೊದಲಿಗೆ ಫಸ್ಟು ಕುಲದೇವ್ರಿಗೆ ನಾನು ಪೂಜೆ ಮಾಡ್ಕೊತೀನಿ. ಕುಲದೇವ್ರ ಪೂಜೆ ಆದಮೇಲೆ ಲಕ್ಷ್ಮೀ ಪೂಜೆ ಕೂಡ ಮಾಡ್ಕೊತೀನಿ. ಕುಲದೇವ್ರ ಪೂಜೆ ಆಗೈತೆ. ಇವಾಗ ಇಲ್ಲಿ ದೀಪ ಕೂಡ ಅಂಟಿಸ್ಕೊಂಡು ಕಳಸ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಗಣೇಶ ಮೂರ್ತಿ ಐತೆ, ಅದನ್ನು ಕೂಡ ಇಟ್ಕೊಂಡಿದ್ದೀನಿ ಲಕ್ಷ್ಮೀ ಪಕ್ಕ. ಪೂಜೆ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಒಂದು ಹೂವು, ಅಕ್ಷತೆ, ಒಂದು ಕಾಯಿನು, ಅಡಿಕೆ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀರು ಬಿಟ್ಟು ಮತ್ತು ಗಣೇಶನಿಗೆ ಪೂಜೆ ಮಾಡ್ಕೋಬೇಕಾಗುತ್ತೆ. ಗಣೇಶನ ಲಕ್ಷ್ಮೀನಾರಾಯಣನ ನೆನೆದ್ಬಿಟ್ಟು ಮನೆಯಲ್ಲಿ ಗಣೇಶನಿಗೆ ಪೂಜೆ ಮಾಡ್ಕೋಬೇಕಾಗುತ್ತೆ. ನಾನು ಮಾಡೋ ಪೂಜೆ ಲಕ್ಷ್ಮೀ ತಾಯಿಗೆ ಮುಟ್ಲಿ ಅಂತ ಈ ರೀತಿ ಬೇಡ್ಕೊಂಡು ಫಸ್ಟು ಯಾವುದೇ ಪೂಜೆ ಮಾಡೋದು ನಾವು ಫಸ್ಟು ಗಣೇಶನಿಗೆ ಪೂಜೆ ಮಾಡ್ಕೋಬೇಕಾಗುತ್ತೆ. ನಾನು ಗಣೇಶನಿಗೂ ನೈವೇದ್ಯ ಕೂಡ ಇಟ್ಕೊಂಡಿದ್ದೀನಿ. ಅಡುಗೆ ನೈವೇದ್ಯ ಮಾಡೋಕ್ಕಾಗಿದ್ದಿಲ್ಲ, ಆಮೇಲೆ ಮಾಡ್ತೀನಿ. ಬೆಳಗ್ಗೆ ಒಂದು ನಾನು 6:15 ಪೂಜೆ ಮಾಡ್ತಾಯಿದ್ದೆ ಬೆಳಗಿನ ಜಾವ. ಅದಕ್ಕೆ ಇವಾಗ ಮನೆ ದೇವ್ರಿಗೆ, ಗಣೇಶನಿಗೆ, ಲಕ್ಷ್ಮಿಗೂ ಕೂಡ ನಾನು ಸಕ್ಕರೆ ನೈವೇದ್ಯ ಮಾಡಿ ಆಮೇಲೆ ನಾನು ನೈವೇದ್ಯ ಮಾಡ್ತೀನಿ, ಮಹಾ ನೈವೇದ್ಯ. ಇವಾಗ ಗಣಪತಿ ಪೂಜೆ ಆಗಿದ್ಮೇಲೆ ಲಕ್ಷ್ಮೀ ಪೂಜೆ ಕೂಡ ಮಾಡ್ಕೊತೀನಿ. ಮಾಘ ಮಾಸದಲ್ಲಿ ಮಾಡೋ ಲಕ್ಷ್ಮೀ ಪೂಜೆಗೆ ತುಂಬಾ ಮಹತ್ವ ಐತೆ. ಮಾರ್ಗಶಿರ ಮಾಸದಲ್ಲಿ ಮಾಡ್ತೀವಲ್ಲ ಲಕ್ಷ್ಮೀ ಪೂಜೆ, ಅದೇ ಥರ ನಾವು ಮಾಡ್ಕೋಬೇಕಾಗುತ್ತೆ. ಮಾಘ ಮಾಸದಲ್ಲೂ ಅಷ್ಟೇ, ಹಣಕಾಸಿನ ತೊಂದರೆ ಏನಾರು ಇದ್ದರೆ, ಸಾಲ ಬಾಧೆಯಿಂದ ಏನಾರು ಇದ್ದರೆ ನಾವು ಈ ರೀತಿ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಎಲ್ಲನೂ ನಿವಾರಣೆ ಆಗುತ್ತೆ. ನಾನು ಈ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ, ಹೋದ ವರ್ಷ ಏನು ಮಾಡಿದ್ದಿಲ್ಲ, ಈ ವರ್ಷ ಸ್ಟಾರ್ಟ್ ಮಾಡಿದ್ದೀನಿ. 2 ವಾರ ಮಾಡಿದ್ದೀನಿ, ಇದು 3ನೇ ವಾರ. ಗಂಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ಇವಾಗ ಗಂಗೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲ ಹಾಕಿ ಗಂಗೆ ಪೂಜೆ ಮಾಡಿಕೊಂಡು ಅದಕ್ಕೆ ಹಾಕಿರೋಂಥ ಹೂವು ತಗೊಂಡು ಲಕ್ಷ್ಮಿಗೆ 3 ಸರಿ ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಪ್ರೋಕ್ಷಣೆ ಮಾಡಿಕೊಂಡು ಆ ಹೂವನ್ನು ಅಲ್ಲೇ ಇಟ್ಟು ಲಕ್ಷ್ಮಿ ಕೂಡ ಅರಿಶಿನ ಕುಂಕುಮ ನಾವು ಫಸ್ಟೇ ರೆಡಿ ಮಾಡ್ಕೊಂಡಿದ್ರು ಇವಾಗ ಲಕ್ಷ್ಮಿನ ಆಹ್ವಾನ ಮಾಡಿದ್ದೀವಿ. ನಾವು ಲಕ್ಷ್ಮೀನಾರಾಯಣನ ಆಹ್ವಾನ ಮಾಡಿದಾದಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಎಲ್ಲ ಕೂಡ ಹಾಕಿ ಗೆಜ್ಜೆ ಬತ್ತಿನೂ ಕೂಡ ಹಾಕಿ ನಾನು ಪೂಜೆ ಮಾಡ್ಕೊತೀನಿ. ಇದನ್ನು ಇವತ್ತು ಶುಕ್ರವಾರ ನಾನು ಬೆಳಗ್ಗೆ ಮಾಡಿದ್ದೀನಿ. ಶುಕ್ರವಾರ ಬೆಳಗ್ಗೆ ಮಾಡೋಕ್ಕಾಗಿಲ್ಲ ಅಂದರೆ ಸಾಯಂಕಾಲ ಕೂಡ ಒಂದು 5 ಗಂಟೆ ಮೇಲೆ, 4:30 ಮೇಲೆ, ಒಂದು 6:30 ತನಕನೂ ಲಕ್ಷ್ಮೀ ಪೂಜೆ ಮಾಡ್ಕೋಬೋದು. ಟೈಮು ಕೂಡ ಚೆನ್ನಾಗಿರುತ್ತೆ. ಲಕ್ಷ್ಮೀ ಪೂಜೆ ಸಾಯಂಕಾಲನೇ ಮಾಡಬೇಕಾಗುತ್ತೆ, ಅಂದರೆ ಉಪವಾಸ ಇದ್ದು ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಬೆಳಗ್ಗೆನೇ ಪೂಜೆ ಬೆಳಗ್ಗೆ ಹೇಗಿದ್ರೂ ಬೇಗ ಎದ್ದೇಳ್ತೀನಿ. ಒಂದು 4 ಗಂಟೆಗೆ ಎದ್ದೆ ಲಕ್ಷ್ಮೀ ಪೂಜೆ ಶುಕ್ರವಾರ ಪೂಜೆ ಮಾಡಬೇಕಂದ್ರೆ ನಾನು ಬೇಗ ಎದ್ದೇಳ್ತೀನಿ. 4 ಗಂಟೆಗೆಲ್ಲ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ 6 ಗಂಟೆ ಆಯಿತು. ಪೂಜೆ ಕೂತ್ಕೊಳ್ಳೋಷ್ಟ್ರಲ್ಲಿ 6:15 ಆಗಿತ್ತು. ಇವಾಗ ಲಕ್ಷ್ಮೀ ಪೂಜೆ ಕೂಡ ಮಾಡ್ಕೊತಾ ಇದ್ದೀನಿ. ಇವಾಗ ಲಕ್ಷ್ಮಿಗೆ ಅಷ್ಟೋತ್ತರ ಕೂಡ ಹೇಳಿ ಪೂಜೆ ಮಾಡಬೇಕಾಗುತ್ತೆ. ಒಂದು ಹೂವು ಅಕ್ಷತೆ ಹಾಕ್ಕೊಂಡು ಇಟ್ಕೊಂಡು 108 ಅಷ್ಟೋತ್ತರ ಹೇಳಿ ಪೂಜೆ ಮಾಡಿಕೊಂಡ್ರೆ ಸಾಕು.
ಓಂ ಪ್ರಕೃತಿಯೇ ನಮಃ, ಓಂ ವಿಕೃತಿಯೇ ನಮಃ, ಓಂ ವಿದ್ಯಾಯ ನಮಃ, ಓಂ ಸರ್ವಭೂತಹಿತ ಪ್ರದಾಯ ನಮಃ, ಓಂ ಶ್ರದ್ಧಾಯ ನಮಃ, ಓಂ ವಿಭೂತಿಯ ನಮಃ, ಓಂ ಸುರಾಭಾಯ ನಮಃ, ಓಂ ಪರಮಾತ್ಮಿಕಾಯ ನಮಃ, ಓಂ ವಾಚಾಯ ನಮಃ, ಓಂ ಪದ್ಮಾಲಯ ನಮಃ, ಓಂ ಪದ್ಮ ಮಹಾಕಾಳಿಯ ನಮಃ, ಓಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾಯ ನಮಃ, ಓಂ ತ್ರಿಕಲಜ್ಞಾನ ಸಂಪನ್ನೇ ನಮಃ, ಓಂ ಭುವನೇಶ್ವರಿಯೇ ನಮಃ.
ನಾನು ಇವಾಗ ಅಷ್ಟೋತ್ತರ ಹೇಳಿ ಪೂಜೆ ಮಾಡ್ಕೊತಾ ಇದ್ದೀನಿ.
ಇತಿ ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಸಂಪೂರ್ಣಂ.
ಅಷ್ಟೋತ್ತರ 108 ಇರೋದ್ರಿಂದ ಒಂದು 6ರಿಂದ 7 ನಿಮಿಷ ಆಗುತ್ತೆ ಅಷ್ಟೋತ್ತರ ಹೇಳೋದಕ್ಕೆ. ಅದಕ್ಕೆ ಅಷ್ಟೋತ್ತರ ಎಲ್ಲ ಫುಲ್ ವೀಡಿಯೋ ಮಾಡಿ ಹಾಕಿಲ್ಲ. ಇವಾಗ ಗಣೇಶನಿಗೆ ನೈವೇದ್ಯ ಕೂಡ ಮಾಡ್ತಾಯಿದ್ದೀನಿ. ಆಗ ಬರೀ ದೀಪ ಅಂಟಿಸಿ ಗಂಧದ ಕಡೆಯಿಂದ ಪೂಜೆ ಮಾಡ್ಕೊಂಡಿದ್ದೆ. ಮಹಾಲಕ್ಷ್ಮಿಗೂ ನೈವೇದ್ಯ ಮಾಡ್ಬೇಕಾದ್ರೆ ಹಾಗೆ ಗಣಪತಿಗೂ ಕೂಡ ನೈವೇದ್ಯ ಮಾಡ್ಕೊತಾ ಇದ್ದೀನಿ. ಇವಾಗ ಸಕ್ಕರೆ ನೈವೇದ್ಯ ಮಾಡಿದ್ದೀನಿ ನಾನು. ಆಮೇಲೆ ಅಡುಗೆ ಕೂಡ ಮಾಡಿ ನೈವೇದ್ಯ ಮಾಡ್ತೀನಿ, ಮಹಾ ನೈವೇದ್ಯ. ಲಕ್ಷ್ಮಿಗೂ ಅಷ್ಟೇ ನೈವೇದ್ಯ ಮಾಡಿದಾದಮೇಲೆ ಆರತಿ ಕೂಡ ಮಾಡ್ಕೊತೀನಿ. ಆರತಿ ಮಾಡ್ಬೇಕಾದ್ರೆ ಮೂಕಾರತಿ ಮಾಡಬಾರ್ದು, ನಮ್ಗೆ ಯಾವ ಹಾಡು ಬರುತ್ತೋ ಅದನ್ನು ಹೇಳಿ ಆರತಿ ಮಾಡಬೇಕಾಗುತ್ತೆ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯನ್ನು ತೋರುತ ಸಜ್ಜ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯ.
ಇಷ್ಟೆಲ್ಲ ಪೂಜೆ ಆಯಿತು. ಇವಾಗ ಇಷ್ಟು ಪೂಜೆ ಎಲ್ಲ ಮಾಡೋದಕ್ಕೆ ಒಂದು 6:45 ಆಗಿತ್ತು. 6:45 7 ಗಂಟೆನೇ ಆಗಿತ್ತು. ಈ ಪೂಜೆನ ಬೆಳಗ್ಗೆ ಮಾಡ್ಕೋಬೇಕು, ಇಲ್ಲಾಂದರೆ ಸಾಯಂಕಾಲ ಒಂದು 4:30 ಹಂಗೆ ಮಾಡಿಕೊಂಡ್ರು ಕೂಡ ನಡೀತೈತೆ. ನಾನು ಬೆಳಗ್ಗೆನೇ ಮಾಡ್ಕೊಂಡಿದ್ದೀನಿ. ಒಂದು 7 ಗಂಟೆ ಒಳಗಡೆನೇ ನಾನು ಪೂಜೆ ಮಾಡ್ಕೊಂಡಿದ್ದಾಯಿತು. ಇವಾಗ ಪೂಜೆ ಎಲ್ಲ ಆಗಿದ್ದಾದಮೇಲೆ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಪೂಜೆನ ಸಮರ್ಪಣೆ ಮಾಡ್ತಾಯಿದ್ದೀನಿ. ಲಕ್ಷ್ಮೀನಾರಾಯಣರಿಗೆ ಸಮರ್ಪಣೆ ಮಾಡಿಬಿಟ್ಟು ಇವಾಗ ಅಡುಗೆ ಕೂಡ ಮಾಡಿ ನೈವೇದ್ಯ ಕೂಡ ಮಾಡಬೇಕಾಗುತ್ತೆ. ಅದಕ್ಕೆ ಅಡುಗೆ ಕೂಡ ಮಾಡ್ಕೊಳ್ಳೋದಕ್ಕೆ ಹೋದೆ. ನಾನು ಅಡುಗೆ ಬೇಗ ಆಗಲಿ ಅಂದ್ಬಿಟ್ಟು ಟೈಮ್ ಆಗಿರೋದ್ರಿಂದ ಸಿಂಪಲಾಗಿ ಒಂದು ಟೊಮೊಟೊ ಬಾತ್ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿದ್ರೆ ಶುಕ್ರವಾರದ ಪೂಜೆ ಮುಗೀತು. ಹಾಗೆ ತಾಂಬೂಲ ದಕ್ಷಿಣೆ ಕೂಡ ಇಟ್ಟು ಬಾಳೆಹಣ್ಣು ಕೂಡ ಇಟ್ಟಿದ್ದೀನಿ. ಒಂದು 5 ಥರ ಹಣ್ಣು ಆದರೂ ಇಡ್ಬೋದು, ಇಲ್ಲಾಂದರೆ ಒಂದು 5 ಹಣ್ಣು ಒಂದೇ ಥರದ್ದು. ಅದಕ್ಕೆ ನಾನು ಒಂದೇ ಥರ ಇರಲಿ ಅಂದ್ಬಿಟ್ಟು 5 ಹಣ್ಣು ಬಾಳೆಹಣ್ಣು ಕೂಡ ಇಟ್ಟು ನೈವೇದ್ಯ ಮಾಡಿದ್ದೀನಿ. ಇವತ್ತಿನ ಮಾಘ ಮಾಸದ ಪೂಜೆ ಇದಾಗಿತ್ತು. ನಾನು ಈ ರೀತಿ ಪೂಜೆ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.